ಪರಮಪೂಜ್ಯ ಶ್ರೀ ಶಿವಲಿಂಗ ಮುರುಘರಾಜೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಿವಯೋಗೇಶ್ವರ ಹಿರೇಮಠ ಭಾಗೋಜಿಕೊಪ್ಪ ಪೂಜ್ಯರಿಂದ ಆಶೀರ್ವಾದ ಪರ ನುಡಿಗಳು.
ಇದೆ ಸೋರೆಕಾಯಿಗೆ ಬಿಗಿದಾಗ ಮಾತ್ರ ಚರ್ಮದಲ್ಲಿ ನಿನಾದವಿದೆ, ವಾದ್ಯಗಳಿಗೆ ಬಿಗಿದಾಗ ಮಾತ್ರ ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ, ನಾರಿನಿಂದ ಬಿಗಿದಾಗ ಮಾತ್ರ ನನ್ನಲ್ಲಿ ನಿನ್ನನ್ನು ಅರಿಯುವ ಶಕ್ತಿ ಇದೆ, ಗುರು ಕರುಣೆ ಆದಾಗ ಮಾತ್ರ, ಗುರು ಕರುಣೆ ಆದಾಗ ಮಾತ್ರ. ಬಹುಶಃ ಚೆನ್ನಮ್ಮ ರಾಣಿಯ ಜಯಂತ್ಯೋತ್ಸವದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಗೋಕಾಕದ ಪರಮ ಪೂಜ್ಯರಲ್ಲಿ, ಸುಣದೋಳಿಯ ಪರಮ ಪೂಜ್ಯರಲ್ಲಿ, ಹುಣಸಾಳದ ಪರಮ ಪೂಜ್ಯರಲ್ಲಿ, ಗೋಕಾಕದ ಪರಮ ಪೂಜ್ಯರಲ್ಲಿ ವಂದಿಸಿ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೊಡಗೈ ದೊರೆ ಆಗಿರ್ತಕ್ಕಂಥ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರೇ, ಸರ್ವೋತ್ತಮ ಜಾರಕಿಹೊಳಿ ಅವರೇ, ರಾಹುಲ್ ಜಾರಕಿಹೊಳಿ ಅವರೇ, ಈ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತ್ಯೋತ್ಸವದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರೇ, ಹಿರಿಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸ್ವಲ್ಪ ಜೈಘೋಷ ಭಾಳ ಕಮ್ಮಿ ಬರಾಕತ್ತೈತಿ. ನಾ ಹರ ಹರ ಅಂತೀನಿ, ನೀವು ಜೋರಾಗಿ ಮಹಾದೇವ ಅನ್ಬೇಕು ಅಂತೀರಲ್ಲ, ನೋಡೋಣ ಹೆಂಗಂತೆ. ಹರ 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 ಐತಿ. ಕೈ ಮೇಲೆ ಬಿಡಕಂಡ್ರೆ ಹುಣಸಾಳ ಜರ ಕೈ ಮೇಲೆ ಅನ್ಬೇಕತ್ತೆ. ಎರಡು ಕೈ ಒಂದೇ ಕೈ ರೀ, ಒಂದೇ ಕೈ. ಹಾಂ, ಬಲಗೈ ಮ್ಯಾಲ ಮಾಡಿ ಮಹಾದೇವ ಅಂತ ಅನ್ಬೇಕು. ಹರ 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 ಹರ. ಬಹುಶಃ ನಿಮ್ಮ ಘೋಷಣೆಯನ್ನು ಕೇಳಿ ಚೆನ್ನಮ್ಮ ತಾಯಿಗೆ ಖುಷಿ ಆಗಿರ್ಬೇಕು. ಯಾಕಂದ್ರೆ ಇವತ್ತು ನಾವು ಸ್ವಾಮಿ ವಿವೇಕಾನಂದರ ಹೆಸರನ್ನು ಕೇಳಿದಾಗ ಅದರ ಹಿಂದೆ ನಮಗೆ ನೆನಪಾಗೋರು ಯಾರಂದ್ರೆ ರಾಮಕೃಷ್ಣ ಪರಮಹಂಸರು. ಸಂತ ಶಿಶುನಾಳ ಶರೀಫರು ಅಂದಾಕ್ಷಣವೇ ಅದರ ಹಿಂದೆ ನಮಗೆ ನೆನಪಾಗೋರು ಯಾರು ಅಂತಂದ್ರೆ ಗುರು ಗೋವಿಂದ ಭಟ್ರು. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಅಂದಾಕ್ಷಣವೇ ನಮಗೆ ನೆನಪಿಗೆ ಬರೋದು ಯಾರಂದ್ರೆ ಕಿತ್ತೂರು ಚೆನ್ನಮ್ಮ ಅನ್ನೋದನ್ನು ನಾವು ಯಾವತ್ತಿಗೂ ಮರಿಲಿಕ್ಕೆ ಹೋಗಬಾರ್ದು. ಎಲ್ಲಿ ಸಂಗೊಳ್ಳಿ ರಾಯಣ್ಣ ಇರ್ತಾನೋ ಅಲ್ಲೇ ಕಿತ್ತೂರು ಚೆನ್ನಮ್ಮ ಇರ್ತಾಳೆ ಅಂತಕ್ಕಂಥ ಮಾತನ್ನು ನಾವು ಎಂದಿಗೂ ಮರಿಬಾರ್ದು. ಯಾಕಂದ್ರೆ ಚೆನ್ನಮ್ಮ ತಾಯಿ ಸಂಗೊಳ್ಳಿ ರಾಯಣ್ಣನ ತನ್ನ ಮಗನಂತೆ ಬೆಳೆಸಿರ್ತಕ್ಕಂಥ ವೀರ ಮಹಿಳೆ. ಆ ವೀರ ಮಹಿಳೆಯ ಬಗ್ಗೆ ನೆಲ್ಲ ಹುಣಸಾಳದ ಪರಮ ಪೂಜ್ಯರು ಬಹಳಷ್ಟು ಏದಿಂದ ಹಿಡಿದು ಜಡ್ಡದವರಿಗೆ ಎಲ್ಲ ಮುಗಿಸಿಬಿಟ್ಟಿದ್ದಾರೆ ಈಗ ಅವರು. ಬಹುಶಃ ನಾವು ಏನು ಹೇಳ್ಕೋಬೇಕಂತಂದರೆ, ಚೆನ್ನಮ್ಮನಂಥ ಮಗಳು ನಮ್ಮ ಕನ್ನಡ ನಾಡಿನ ಪ್ರತಿಯೊಂದು ಮನೆಯಲ್ಲಿ ಹುಟ್ಟತಕ್ಕಂಥ ವ್ಯವಸ್ಥೆಯೊಳಗೆ ನಾವು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋದು ನಾವು ಕಲಿಬೇಕು. ಯಾಕಂದರೆ ಚೆನ್ನಮ್ಮ ತಾಯಿಯ ಹಿಂದೆಲ್ಲ ಮಕ್ಕಳು ಪಾಲಕರು ತಮ್ಮ ಮಕ್ಕಳಿಗೆ ಮನೆಯೊಳಗೆ ಕೂತ್ಕೊಂಡು ಒಂದಿಷ್ಟು ಕತೆಗಳನ್ನು ಹೇಳ್ತಿರು. ವೀರ ರಾಣಿ ಚೆನ್ನಮ್ಮನ ಕಥೆಯನ್ನು, ಸಂಗೊಳ್ಳಿ ರಾಯಣ್ಣನ ಕಥೆಯನ್ನು, ಝಾನ್ಸಿ ಲಕ್ಷ್ಮೀಬಾಯಿಯವರ ಕಥೆಯನ್ನು, ಬೆಳವಡಿ ಮಲ್ಲಮ್ಮನವರ ಕಥೆಯನ್ನು, ಒಣಕಿ ಓಬವ್ವನಂಥ ಕಥೆಯನ್ನು ಮಕ್ಕಳಿಗೆ ಹೇಳಿ ಮಕ್ಕಳಲ್ಲಿ ಹುರಿದುಂಬಿಸ್ತಕ್ಕಂಥ ವಿಚಾರಗಳು ಮಕ್ಕಳಿಗೆ ತುಂಬಿಸ್ತಿದ್ರು. ಆದರೆ ಇವತ್ತಿವೆಲ್ಲ ಅಳಿಸಿ ಹೋಗಿದಾವ. ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ, ನಮ್ಮದಂತ ಎಲ್ಲರದು ಮುಗ್ದದ. ಈಗ ನಾವು ಮಕ್ಕಳಿಗೆ ನಮ್ಮ ದೇಶದ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಅಭಿಮಾನವನ್ನು ತರ್ತಕ್ಕಂಥ ಮಕ್ಕಳಲ್ಲಿ ಅವರಿಗೆ ನಾವು ಪ್ರೋತ್ಸಾಹವನ್ನು ನೀಡಬೇಕು. ಹಂಗೆ ನಾವು ಮಕ್ಕಳಿಗೆ ಬೆಳೆಸಿದ್ವಿ ಅಂದ್ರೆ, ಈ ಹುಣಸಾದ ಪರಮ ಪೂಜ್ಯರು ಹೇಳಿದರು, ವೀರರಾಣಿ ಚೆನ್ನಮ್ಮ ತನ್ನ 15ನೇ ವಯಸ್ಸಿದೊಳಗನ ಯುದ್ಧದ ಕಲೆಯನ್ನು ಕಲ್ತಿದ್ಲು ಅಂತೇಳಿ. ಆ ಹುಲಿಯನ್ನು ಮಣಿಸ್ತಕ್ಕಂಥ ವೀರತನವನ್ನು ಆಕೆ ಕಲ್ಕೊಂಡಿದ್ಲಲ್ಲ, ಹಂಗೆ ನಮ್ಮ ಮಕ್ಕಳಿಗೆ ನಮ್ಮ ನಾಡಿನ ಬಗ್ಗೆ, ನಮ್ಮ ದೇಶದ ಬಗ್ಗೆ ಅಭಿಮಾನ ಬರ್ತಕ್ಕಂಥ ವಿಚಾರವನ್ನು ನಾವು ಮಕ್ಕಳಿಗೆ ತಿಳಿಸಬೇಕು. ಇಲ್ಲ ಅಂತಂದ್ರೆ ನಮ್ಮ ದೇಶ ಇನ್ಯಾರದೋ ಪಾಲಿಗೆ ಆಗ್ತದೆ. ಆ ನಿಟ್ಟಿನೊಳಗೆ ನಾವೆಲ್ಲರೂ ಜಾತಿ ಅಭಿಮಾನವನ್ನು ಬಿಟ್ಟು ದೇಶಾಭಿಮಾನ ಹೊಂದಿಕೊಂಡು ನಮ್ಮ ನಾಡನ್ನು, ನಮ್ಮ ದೇಶವನ್ನು ನಾವು ಬೆಳೆಸಬೇಕು. ಆ ವೀರರಾಣಿಯ ಚೆನ್ನಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.